ಸಾಹಿತ್ಯ ಕ್ಷೇತ್ರದಲ್ಲಿ ಚಿರಪರಿಚಿತವಾದ ಹೆಸರು ಎಸ್.ಎಲ್. ಭೈರಪ್ಪ. 50 ವರ್ಷಗಳ ನಿರಂತರ ಬರವಣಿಗೆ, 20 ಕಾದಂಬರಿಗಳು, ಅಸಂಖ್ಯಾತ ಓದುಗರು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೆಶಿವರ ಇವರ ಹುಟ್ಟೂರು. ಲಿಂಗಣ್ಣಯ್ಯ ಮತ್ತು ಗೌರಮ್ಮ ದಂಪತಿಗಳಿಗೆ ಒಟ್ಟು 8 ಜನ ಮಕ್ಕಳು. ಇವರಲ್ಲಿ ಭೈರಪ್ಪನವರು ಮೂರನೆಯವರು. ಇವರು ಹುಟ್ಟಿದ್ದು 1934ರ ಜುಲೈ 26ರಂದು. ಭೈರಪ್ಪನವರ ಪ್ರಾಥಮಿಕ ಶಿಕ್ಷಣ ಹುಟ್ಟೂರಿನಲ್ಲಿ ಆರಂಭವಾದರೂ ನಂತರದ ದಿನಗಳಲ್ಲಿ ಆರ್ಥಿಕ ಕಾರಣಗಳಿಂದ ಇವರು ಕನ್ನಡ ಲೋಯರ್ ಸೆಕೆಂಡರಿ ಓದಲು ಸೋದರ ಮಾವನ ಊರು ಬಾಗೂರಿಗೆ ಹೋಗಬೇಕಾಯಿತು. ಇದೇ ಸಂದರ್ಭದಲ್ಲಿ ತಾಯಿ ತೀರಿಕೊಂಡರು.
ತಾಯಿ ನನ್ನ 11ನೇ ವಯಸ್ಸಿನೊಳಗೆ ತೀರಿ ಹೋದರು, ಪ್ಲೇಗ್ನಿಂದ ತೀರಿ ಹೋದರು. ಅದಕ್ಕೆ ಮೊದಲು ನಮ್ಮ ಅಣ್ಣ ನಮ್ಮ ಅಕ್ಕ ಇಬ್ಬರೂ ಪ್ಲೇಗಾಗಿ ಒಂದೇ ದಿವಸ 1 ಗಂಟೆ ಅವಧಿಯೊಳಗೆ ಸತ್ತು ಹೋಗಿದ್ರು. ನನಗೂ ಆವಾಗಲೇ ಪ್ಲೇಗ್ ಆಗಿತ್ತು. ಅದು ಹೇಗೋ ನಾನು ಸಾಯಲಿಲ್ಲ ಅಷ್ಟೇ. ತಾಯಿ ಸತ್ತು ಸುಮಾರು 3 ವರ್ಷದ ಮೇಲೆ ಆ ತಂಗಿ ಸತ್ತು ಹೋದ್ಲು. ಆಮೇಲೆ ಇನ್ನೊಂದು ವರ್ಷದ ಮೇಲೆ ಒಬ್ಬ ತಮ್ಮ ಇದ್ದ ನನಗೆ, ಆ ತಮ್ಮ ಸತ್ತು ಹೋದ. ಆ ತಮ್ಮನ ಹೆಣನ ನಾನೇ ಹೊತ್ಕೊಂಡೋಗಿ ನಾನೇ ಸುಟ್ಟು ಬಂದೆ.
ಈ ಸಾವು ಅನೇಕ ಆಧ್ಯಾತ್ಮದ ಪ್ರಶ್ನೆಗಳನ್ನು ಹುಟ್ಟು ಹಾಕುವುದರೊಂದಿಗೆ ಧೈರ್ಯವನ್ನೂ ತಂದುಕೊಟ್ಟಿತು. ಇದೇ ಧೈರ್ಯದಿಂದ ಬಾಗೂರನ್ನು ಬಿಟ್ಟು ಸಮೀಪದ ನುಗ್ಗೆಹಳ್ಳಿಗೆ ಬಂದರು. ಸ್ವಾಮಿ ಮೇಷ್ಟ್ರ ಮನೆಯ ಬಾಗಿಲು ತಟ್ಟಿದರು. ಅನಾಥ ಭೈರಪ್ಪನವರಿಗೆ ಈ ದಂಪತಿಗಳು ಆಸರೆಯಾದರು. ಜೊತೆಗೆ 4 ಮನೆಯ ವಾರಾನ್ನ ಕೂಡ ಸಿಕ್ಕಿತು.
ನುಗ್ಗೆಹಳ್ಳಿಗೆ ಬಂದಾದ ಮೇಲೆ ಸುಮಾರು 1-2 ತಿಂಗಳೊಳಗೆ ನಾನು ಬಹಳ ಚುರುಕಾಗ್ಬಿಟ್ಟೆ. ಅದಕ್ಕೆ ಮುಖ್ಯ ಕಾರಣ ಒಂದೇನಂತ ಅಂದರೆ ನನಗೆ ಸ್ವಾತಂತ್ರ್ಯ ಸಿಕ್ಕಿತ್ತು. ನಮ್ಮ ಮಾವನ ಭಯಕ್ಕೆ ನಾನಲ್ಲಿ ಆ ಊರಿನಲ್ಲಿ ಬಾಗೂರಿನಲ್ಲಿದ್ದಾಗ ನನ್ನ ಬುದ್ಧಿ ಮಂಕಾಗಿತ್ತು. ಆಮೇಲೆ ಇಲ್ಲಿ ಸ್ವಾಮಿ ಮೇಷ್ಟ್ರು ಮತ್ತು ಶ್ರೀನಿವಾಸ ಅಯ್ಯಂಗಾರ್ ಅಂತ ಇನ್ನೊಬ್ಬರು ಮೇಷ್ಟ್ರು ಇಬ್ಬರು ನನಗೆ ಬಹಳ ಚೆನ್ನಾಗಿ ಪಾಠ ಹೇಳಿಕೊಡ್ತಾಯಿದ್ರು.
ಈ ಮಧ್ಯೆ ಸ್ವಾಮಿ ಮೇಷ್ಟ್ರಿಗೆ ಗೊರೂರಿಗೆ ವರ್ಗವಾಯಿತು. ಚನ್ನರಾಯಪಟ್ಟಣಕ್ಕೆ ಹಿಂತಿರುಗಿ ಬಂದರು. ಅಲ್ಲಿ ನಿತ್ಯದ ಖರ್ಚನ್ನು ಹುಟ್ಟಿಸಿಕೊಳ್ಳಲು ತಿಂಗಳಿಗೆ 5 ರೂಪಾಯಿ ಸಂಬಳದ ಮೇಲೆ ಸಿನಿಮಾ ಟಾಕೀಸಿನಲ್ಲಿ ಗೇಟ್ ಕೀಪರ್ ಆಗಿ ಕೆಲಸ ಮಾಡತೊಡಗಿದರು. ಒಂದೇ ವರ್ಷಕ್ಕೆ ಚನ್ನರಾಯಪಟ್ಟಣದ ಶಾಲೆಯ ವಾತಾವರಣ ಒಗ್ಗದೆ ಮೈಸೂರಿಗೆ ಬಂದು ಹೈಸ್ಕೂಲ್ 2ನೇ ವರ್ಷಕ್ಕೆ ಶಾರದಾ ವಿಲಾಸ್ ಶಾಲೆಗೆ ಸೇರಿದರು. ಮೈಸೂರಿನ ಅನಾಥಾಲಯ ಹಾಗೂ ಹೊಯ್ಸಳ ಕರ್ನಾಟಕ ಹಾಸ್ಟೆಲ್ಲಿನಲ್ಲಿ ವಾರಾನ್ನ ಮುಂದುವರೆಯಿತು.